ನನ್ನ ಕವನದ ಶೀರ್ಷಿಕೆ ಲಿಂಕು ಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ನಾನು ಪ್ರಭಾವಿ ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಕಂಡ ಕಂಡವರಿಗೆ ಅರ್ಥವಿಲ್ಲದ ತೋರಿಕೆಯ ನಮಸ್ಕಾರ ಹಾಕಬೇಕು. ಕಂಡ ಕಂಡವರಿಗೆ ಅರ್ಥವಿಲ್ಲದ ತೋರಿಕೆಯ ನಮಸ್ಕಾರ ಹಾಕಬೇಕು. ಪ್ರತಿಭೆಗಿಂತಲೂ ಹೆಚ್ಚು ಪೊಲಿಟಿಕಲ್ ಲಿಂಕ್ ಬೇಕು. ಪ್ರತಿಭೆಗಿಂತಲೂ ಹೆಚ್ಚು ಪೊಲಿಟಿಕಲ್ ಲಿಂಕ್ ಬೇಕು. ಲಿಂಕು ಪಡೆಯಲು, ಒಂದು ವೇಳೆ ಲಿಂಕು ಪಡೆಯಲು ನಿನ್ನ ಇಂಕು ಬೇಕಿಲ್ಲ. ಲಿಂಕ್ ಪಡೆಯಲು ನಿನ್ನ ಇಂಕು ಬೇಕಿಲ್ಲ. ಪ್ರಭಾವಿಯ ಮನೆಯೆದುರು ಕೈ ಜೋಡಿಸಿ ನಿಂತಿರಬೇಕು. ಪ್ರಭಾವಿಯ ಮನೆಯೆದುರು ಕೈ ಜೋಡಿಸಿ ನಿಂತಿರಬೇಕು. ನಿನ್ನ ಮನದ ಸ್ವಾಭಿಮಾನ ಸತ್ತಿರಬೇಕು. ನಿನ್ನ ಮನದ ಸ್ವಾಭಿಮಾನ ಸತ್ತಿರಬೇಕು. ನೀನವನ ಬಾಲಂಗೋಚಿಯಂತೆ ಸುತ್ತುತ್ತಿರಬೇಕು. ನೀನವನ ಬಾಲಂಗೋಚಿಯಂತೆ ಸುತ್ತುತ್ತಿರಬೇಕು. ಕ್ಷಣ ಕ್ಷಣವೂ ನೀನತ್ತು ಸತ್ತು ಹುಟ್ಟುತ್ತಿರಬೇಕು. ಕ್ಷಣಕ್ಕೂ ಸತ್ತು ಹುಟ್ಟುತ್ತಿರಬೇಕು. ಎಲ್ಲಕ್ಕೂ ಮಿಗಿಲಾಗಿ ನೀನವನ ಜಾತಿಯವನಾಗಿರಬೇಕು. ಎಲ್ಲಕ್ಕೂ ಮಿಗಿಲಾಗಿ ನೀನವನ ಜಾತಿಯವನಾಗಿರಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಮರ್ಯಾದೆ ಇಲ್ಲದ ಜಾಗದಲ್ಲಿ ಮಾನ ಹುಡುಕಬೇಕು. ಮರ್ಯಾದೆ ಇಲ್ಲದ ಜಾಗದಲ್ಲಿ ಮಾನ ಹುಡುಕಬೇಕು. ಶತದಡ್ಡ ಶ್ರೀಮಂತನನ್ನು ಶತದಡ್ಡ ಶ್ರೀಮಂತನನ್ನು ಜಾಣ ಎನ್ನಬೇಕು. ಶತದಡ್ಡ ಶ್ರೀಮಂತನನ್ನು ಜಾಣ ಎನ್ನಬೇಕು. ಅವನುಗುಳುತ್ತಾನೆ, ನೀನೊರೆಸಿಕೊಂಡು ನಗಬೇಕು. ಅವನುಗುಳುತ್ತಾನೆ, ನೀನೊರೆಸಿಕೊಂಡು ನಗಬೇಕು. ಆತ್ಮಾಭಿಮಾನ ಮಾರಿಕೊಂಡು ಕೋಣನಾಗಬೇಕು. ಆತ್ಮಾಭಿಮಾನ ಮಾರಿಕೊಂಡು ಕೋಣನಾಗಬೇಕು. ಬೈದರು ಬೈಸಿಕೊಂಡು ಬೈದವನನ್ನು ಬಣ್ಣಿಸಬೇಕು. ಬೈದರು ಬೈಸಿಕೊಂಡು ಬೈದವನನ್ನು ಬಣ್ಣಿಸಬೇಕು. ಎಲ್ಲಕ್ಕೂ ಮಿಗಿಲಾಗಿ ನೀನವನ ಜಾತಿಯವನಾಗಿರಬೇಕು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಲಿಂಕು ಪಡೆದವ ಲಿಂಕು ಪಡೆದವ ನಾಟಕದ ಕಂಪನಿಗಳು ದೈನ್ಯಕ್ಕೆ ಸಿಲುಕಿವೆ. ನಾಟಕಗಾರರು ಬಡತನಕ್ಕೆ ಮಿತ್ರರಾಗುತ್ತಿದ್ದಾರೆ. ಕಾರಣ ಟಿವಿಯ ಹಾವಳಿಯೂ ಅಲ್ಲ, ನಾಟಕಗಳ ವಿಫಲತೆಯೂ ಅಲ್ಲ. ಒಪ್ಪಿದರೂ ಒಪ್ಪದಿದ್ದರೂ ಮಾತ್ರ ನಮ್ಮೊಳಗಿನ ಕ್ಷಣಕ್ಕೊಂದು ದಿನಕ್ಕೊಂದು ಪಾತ್ರ ಹಾಕುವ ಬಣ್ಣ ಹಚ್ಚದೆ ಆಡಂಬರ ತೋರುವವ ಎಚ್ಚರಗೊಂಡಿದ್ದಾನೆ. ಇದೆಲ್ಲವ ಕಂಡು ನಿಯತ್ತಿನ ಮನುಜ ಚಿರನಿದ್ರೆಗೆ ಜಾರಿದ್ದಾನೆ. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ನಾನು ಪ್ರಭಾವಿಗಳ ಸಂಬಂಧಿಕನೆಂಬ ಸಾಂಕ್ರಾಮಿಕ ಸೋಂಕು ಬೇಕು.
ಪತ್ರಕರ್ತರು, ವರದಿಗಾರರು ಗಪ್ಪಗಿದ್ದಾರೆ, ಸುಮ್ಮನಿದ್ದಾರೆ ಮತ್ತು ಗಾಬರಿಗೊಂಡಿದ್ದಾರೆ. ನಾಟಕೀಯ ಭಾವಲೋಕದ ಫೋಟೋ ಲೋಕದಿಂದ, ನಾಟಕೀಯ ಭಾವದ ಶೆಲ್ಫಿ ಲೋಕದಿಂದ ತಣ್ಣ ಬಣ್ಣಿಸಬೇಡವೆಂದ ನಮ್ಮ ಬಸವಣ್ಣ, ತಣ್ಣ ಬಣ್ಣಿಸಬೇಡವೆಂದ ನಮ್ಮ ಬಸವಣ್ಣ ಕಣ್ಣು ಮುಚ್ಚಿಕೊಂಡಿದ್ದಾನೆ. ಇವರನ್ನು ನೋಡಿ ಕಣ್ಣು ಮುಚ್ಚಿಕೊಂಡಿದ್ದಾನೆ. ವೇದಿಕೆ, ಧ್ವನಿವರ್ಧಕ, ಕುರ್ಚಿ, ದಿನಪತ್ರಿಕೆ, ಹಾರ, ಶಾಲು, ತುರಾಯಿ ನೇಣು ಹಾಕಿಕೊಳ್ಳುತ್ತಿವೆ. ವೇದಿಕೆ, ಕುರ್ಚಿ, ಧ್ವನಿವರ್ಧಕ, ಹಾರ, ಶಾಲು, ತುರಾಯಿ ನೇಣು ಹಾಕಿಕೊಳ್ಳುತ್ತಿವೆ. ಬೇಡವೆಂದರು ಇವರೇ ಬರುತ್ತಾರಲ್ಲವೆಂದು, ಅರ್ಹರು ಇತ್ತ ಕಡೆ ಸುಳಿಯುತ್ತಿಲ್ಲವಲ್ಲವೆಂದು. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ಪ್ರತಿಭೆಗಿಂತಲೂ ಹೆಚ್ಚು ಪೊಲಿಟಿಕಲ್ ಲಿಂಕ್ ಬೇಕು. ಜೈವಿಕವಾಗಿ, ಅನುವಂಶೀಯವಾಗಿ, ಹುಟ್ಟಿನಿಂದ, ಶಕ್ತಿಯಿಂದ, ಯುಕ್ತಿಯಿಂದ ಕಾನನದಿ ವೀರನಾಗಿ ವಿಹರಿಸುವ ಹುಲಿ, ಕಾನನದಿ ವೀರನಾಗಿ ವಿಹರಿಸುವ ಹುಲಿ ಎಂದು ಯಾರಿಗೂ ತಾನು ಹುಲಿ ಎಂದು ಹೇಳಲೇ ಇಲ್ಲ, ಎಂದು ಯಾರಿಗೂ ತಾನು ಹುಲಿ ಎಂದು ಹೇಳಲೇ ಇಲ್ಲ. ಆದರೆ ಮಾತ್ರ ನಾವು ಅದು ಹೇಸಿಕೊಳ್ಳುವವರೆಗೂ ಬಿಡುವಂತಿಲ್ಲ, ಅದು ಹೇಸಿಕೊಳ್ಳುವವರೆಗೂ ಬಿಡುವಂತಿಲ್ಲ. ಕತ್ತಲೆಯಲ್ಲಿ ಇದ್ದರೆ, ಒಬ್ಬರೇ ಇದ್ದರೆ, ಕತ್ತಲೆಯಲ್ಲಿ ಒಬ್ಬರೇ ಇದ್ದರೆ ಚಡ್ಡಿಗಳನ್ನೊದ್ದೆ ಮಾಡಿಕೊಳ್ಳುವ ನಾವು, ಚಡ್ಡಿಗಳನ್ನೊದ್ದೆ ಮಾಡಿಕೊಳ್ಳುವ ನಾವು ಹುಲಿಗಳಾಗಿದ್ದೇವೆ. ಕಾಡಿನಲ್ಲಿಯೂ ಅಲ್ಲ, ನಾಡಿನಲ್ಲಿಯೂ ಅಲ್ಲ, ನಿಯತ್ತಿನಲ್ಲಿಯೂ ಅಲ್ಲ, ಮಾತಿನಲ್ಲಿಯೂ ಅಲ್ಲ, ಪ್ರಿಂಟಿಂಗ್ ಪ್ರೆಸ್ಸಿನ ಪೋಸ್ಟರ್ಗಳಲ್ಲಿ ಮಾತ್ರ, ಪ್ರಿಂಟಿಂಗ್ ಪ್ರೆಸ್ಸಿನ ಪೋಸ್ಟರ್ಗಳಲ್ಲಿ ಮಾತ್ರ. ಲಿಂಕು ಬೇಕಪ್ಪ, ಇಲ್ಲಿ ಲಿಂಕು ಬೇಕು. ನಾನು ಪ್ರಭಾವಿಗಳ ಸಂಬಂಧಿಕರೆಂಬ ಸಾಂಕ್ರಾಮಿಕ ಸೋಂಕು ಬೇಕು. ಕಂಡ ಕಂಡವರಿಗೆ ಅರ್ಥವಿಲ್ಲದ ತೋರಿಕೆಯ ನಮಸ್ಕಾರ ಹಾಕಬೇಕು. ಪ್ರತಿಭೆಗಿಂತಲೂ ಹೆಚ್ಚು ನಿನಗೆ ಪೊಲಿಟಿಕಲ್ ಲಿಂಕ್ ಬೇಕು. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. ಈಗ.